ಹಾಯ್ ಹೆಲೋ ಗುಡ್ ಈವ್ನಿಂಗ್ ಎಲ್ರಿಗೂ ಶುಭ ಸಂಜೆ. ಸೊ ಗೈಸ್, ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ರೀಸನ್ ಬಂದು ನಮ್ಮ ರಿಲೇಟಿವ್ ಒಬ್ಬರು ತೀರ್ಕೊಂಡಿದ್ರು. ಸೊ ಮಾರ್ನಿಂಗಿಂದ ಅಲ್ಲೇ ಇದ್ದು, ಸೊ ಜಸ್ಟ್ ಇವಾಗ ಬಂದು ಫ್ರೆಶ್ ಅಪ್ ಆಗಿ ಇನ್ನೂ ನಿದ್ದೆ ಹಿಡಿತಿದೆ ಗೈಸ್. ಬೆಳಗ್ಗೆ ನೈಟು ಸ್ವಲ್ಪ ಕಮ್ಮಿ ನಿದ್ದೆ ಮಾಡಿದೆ, ಲೇಟಾಗಿ ಮಲ್ಕೊಂಡು ಬೇಗ ಎದ್ಬಿಟ್ಟೆ. ಸೊ ಇವಾಗ ಒಬ್ಬರು ಮನೆಗೆ ಲಂಚ್ಗೆ ಹೋಗಬೇಕು, ಅಥವಾ ಗೊತ್ತಿರೋರ ಮನೆ ಲಂಚಿಗೆ ಕರೆದಿದ್ದಾರೆ. ಸರ್ ಹೋಗಬೇಕು, ಲಂಚ್ ಮಾಡ್ಕೊಂಡು ಬಂದು ಸ್ವಲ್ಪ ಕೆಲಸ ಇದೆ, ಬನ್ನಿ ಹೋಗ್ತಾ ಮಾತಾಡುವ.
ಗೈಸ್, ಮನೆಯಿಂದ ಹೊರಟು, ಅಯ್ಯಕ್ಕ ಅಕ್ಕ ಹೊಟ್ಟೆ ಬಿದ್ದೋಗ್ಬಿಡ್ತಿತ್ತು. ಮನೆಯಿಂದ ಹೊರಟು ಎಲ್ಲಿಗಪ್ಪ ಹೋಗ್ತಿದ್ದೀನಿ ಅಂದರೆ, ನನ್ನ ಫ್ರೆಂಡಿಗೆ ಒಂದು ಕ್ಯಾಟ್ರಿಂಗ್ ಸರ್ವಿಸ್ ಕೊಡಿಸಿದ್ದೆ. ಅಡುಗೆ ಮಾಡಿದ್ದಾರೆ ಆ್ಯಂಡ್ ಆ ಓನರು ಹೈಯರ್ ಮಾಡಿಸ್ ಅಡುಗೆ ಮಾಡಿಸ್ಕೊಂಡ್ರಲ್ಲ, ಒಂದು ಫಂಕ್ಷನ್ ಇತ್ತು ಅವ್ರ ಮನೇಲಿ, ಅವ್ರು ನಮ್ಗೆ ಬೇಕಾಗಿರೋರು. ಸೊ ಬಾರಪ್ಪ ಊಟ ಮಾಡ್ಕೊಂಡು ಹೋಗಿ ಅಂತ. ಹಿಂಗಿಂದ ಬೆಳಗ್ಗಿಂದ ಹೋಗೋಕ್ಕಾಗಿರ್ಲಿಲ್ಲ, ಅಲ್ಲಿ ಬೇರೆ ಒಂದು ಇತ್ತಲ್ಲ, ಅದೆಲ್ಲ ಮುಗಿಸ್ಕೊಂಡು ಇವಾಗ ಫ್ರೆಶ್ ಆಗಿ ಹೋಗ್ತಾ ಇದ್ದೀನಿ. ಒಂದು ಊಟ ಎಲ್ಲ ಹೇಗಿತ್ತು ಅಂತ ಕೇಳ್ಕೊಂಡು ಊಟ ಮಾಡಿಕೊಂಡು ಬರುವ ಅಂತ ಹೋಗ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ, ಅಯ್ಯೋ ಗೈಸ್, ನಿದ್ದೆ ಇಲ್ಲ ಗೈಸ್. ಬೆಳಗ್ಗೆ ನೈಟ್ ಒಂದು ಗಂಟೆಗೇನೋ ಮಲ್ಕೊಂಡೆ, ಬೆಳಗ್ಗೆ ಒಂದು ಐದು ಗಂಟೆಗೆ ಎದ್ದೆ. ಇವಾಗ ಕಣ್ಣು ಎಳಿತಾ ಐತೆ. ನನ್ನ ಫ್ರೆಂಡ್ಸ್ ಆ ಊರಿಗೆ ಹೋಗಿದ್ದಾರೆ ಮಾಗಡಿಗೆ, ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ನೈಟು ಅವ್ರೇನೋ ಕೆಲ್ಸದ ಮೇಲೆ ಹೋಗಿದ್ದಾರೆ. ಓ, ಈ ಥರ ರೋಡಲ್ಲಿ ಈ ಥರ ಗಾಡಿಗಳು ಓಡಿಸ್ತಾರೆ ಅಪ್ಪ. ಅಂದರೆ ಏನು ಹೇಳಿ, ಟೆಕ್ನಾಲಜಿ ಜಾಸ್ತಿ ಮುಂದೆ ಹೋಗ್ಬಿಟ್ಟು ಎಲ್ಲ ಹಿಂಗೇನೆ ನಾವು ಮಾತಾಡ್ಕೊತಾ ಇದ್ದೆ ನಾನು ಮತ್ತು ನನ್ನ ಫ್ರೆಂಡ್ಸು, ಯಾವ ಥರ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ ನಾವು ಇವಾಗಿನ ಟೆಕ್ನಾಲಜಿ ಆ್ಯಂಡ್ ಇವಾಗ ಹೊಸ ಹೊಸದಾಗಿ ಅಂದರೆ. ಫಸ್ಟೆಲ್ಲ ನಾವು ಸ್ಕೂಲ್ಗೆ ಹೋಗೋ ಟೈಮ್ನಲ್ಲಿ, ನಾನು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಫಸ್ಟು ಎಲ್ಲಿ ಹಾಂ ಫಿಫ್ತ್ವರೆಗೂ ನಮ್ಮೂರಲ್ಲೇ ಗೌರ್ಮೆಂಟ್ ಸ್ಕೂಲೇ. ಆ್ಯಂಡ್ ಸೆವೆಂತ್ಗೆ ನಮ್ಮೂರ ಪಕ್ಕದಲ್ಲಿ ಒಂದು ಊರಿತ್ತು, ಆ ಊರಿಗೂ ನಡ್ಕೊಂಡೇ ಹೋಗ್ತಿದ್ದೆ. ಆ್ಯಂಡ್ ಟೆಂತ್ವರೆಗೂ ಸೆವೆನ್ ಏಯ್ಟ್ ಟು ಟೆನ್ನು, ಎಂಟನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ನಮ್ಮೂರಿಂದ ಒಂದು ಸೆವೆನ್ ಕಿಲೋಮೀಟರ್ ಇದೆ, ಅಲ್ಲಿಗೆ ಹೋಗ್ತಿದ್ದೆ. ಏನು ಸೈಕಲ್ ಕೊಟ್ಟರು ಐತಲ್ಲಿ, ಅದನ್ನು ತೊಗೊಂಡೆ, ಜಾಸ್ತಿ ಓಡಿಸ್ಲಿಲ್ಲ. ಅವಾಗೆಲ್ಲ ನಾವು ನಡ್ಕೊಂಡೇ ಹೋಗ್ತಾಯಿದ್ದೋ, five to seven kilometre it's okay ನಮಗೆ. ಇವತ್ತಿಗೂ ಅಷ್ಟೇ ಹತ್ತಲ್ಲ ಹದಿನೈದು ಕಿಲೋಮೀಟ್ರ್ ಇದ್ರೂ ನಡಿತೀನಿ, ತೊಂದರೆ ಇಲ್ಲ, ಯಾಕಂದರೆ ನಮಗದು ಅಭ್ಯಾಸ ಆಗ್ಬಿಟ್ಟಿದೆ. ಬಟ್ ಹೇಗೆ ಇದನ್ನ ಯಾಕೆ ಇವಾಗ ಹೇಳ್ತಾ ಇದ್ದೀನಿ ಅಂದರೆ ಇದು ಹೇಳ್ತೀನಿ. ಆ್ಯಂಡ್ ಆಮೇಲೆ ಪಿ ಯು ಸಿಗೆ ನಮ್ಮ ಮನೇಲಿ ನಮ್ಮ ಮನೇಲಿ ಹಸುಗಳೆಲ್ಲ ಜಾಸ್ತಿ ಇತ್ತು. ಹಸು ಎಲ್ಲ ಕೆಲಸ ಎಲ್ಲ ಜಾಸ್ತಿ ಇತ್ತು ಅಂದ್ಬಿಟ್ಟು ಟೆಂತಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಬಂತು. ಆ್ಯಂಡ್ ಅವರು ಪ್ರಿನ್ಸಿಪಲ್ ಕರೆದ್ಬಿಟ್ಟು ನಮ್ಮ ಅಮ್ಮಂಗೆ ಹೇಳಿದ್ರು, ಏನಂತ, ನೋಡಮ್ಮ ಪರ್ಸೆಂಟೇಜ್ ಕಮ್ಮಿ ಇತ್ತಂದ್ರೆ ಒಂದು ಸೆವೆಂಟಿ ಫೈವ್ ಬಂದಿತ್ತು ಅಷ್ಟೇ, ಸೆವೆಂಟಿ ಫೈವ್ ಅಲ್ಲ ಸೆವೆಂಟಿ ಟೂ ನಂದು ಟೆಂತಲ್ಲಿ ಬಂದಿದ್ದು. ಕರೆದ್ಬಿಟ್ಟು ಹೇಳಿದ್ರು, ನೋಡಮ್ಮ ಇನ್ನೂ ಸ್ವಲ್ಪ ಫೋಕಸ್ ಮಾಡಬೇಕು, ಓದೋದ್ರ ಕಡೆ ಗಮನ ಕೊಡ್ತಾಯಿಲ್ಲ ಅಂತ. ಅದಕ್ಕೆ ನಮ್ಮ ಮನೇಲಿ ಇಲ್ಲೆಲ್ಲ ಕೆಲಸ ಮಾಡ್ಕೊಂಡು ಇವನು ಇದು ಮಾಡ್ಕೊಂಡು ಓದೋಕ್ಕಾಗಲ್ಲ ಅಂದ್ಬಿಟ್ಟು ತೊಗೊಂಡು ಹೋಗಿ ಆದಿಚುಂಚನಗಿರಿ ಮಹಾ ಸಂಸ್ಥಾನ ಮಠಕ್ಕೆ ಹಾಕಿದ್ರು, ಬಿ ಜಿ ಎಸ್ಗೆ, ಚುಂಚನಗಿರಿಗೆ. ಅಲ್ಲಿ ಎರಡು ವರ್ಷ first P U C and second P U C. Second P U ಸಿನಲ್ಲಿ distinction ಬಂದೆ, ಏಯ್ಟಿ ಫೈವ್ ಪರ್ಸೆಂಟೇಜ್ ಬಂತು. Then ಅಲ್ಲಿ ಬಿ ಜಿ ಎಸ್ ಅಲ್ಲಿ ನನಗೆ ಡಿಸ್ಟಿಂಕ್ಷನ್ ಬಂದವ್ರಿಗೆಲ್ಲ ನೆಕ್ಸ್ಟು ಡಿಗ್ರಿ ಕಾಲೇಜಿಗೆ ಏನೋ ಸಮ್ ಸೀಟ್ಸ್ ಇರುತ್ತೆ, ಡಿಸ್ಕೌಂಟ್ಸಲ್ಲಿ ಸೀಟ್ ಸಿಗುತ್ತೆ ನಮಗೆ. ಏನೋ ಒಂದು ಐವತ್ತು ಅರವತ್ತು ಸಾವಿರ ಡಿಗ್ರಿ ಕಟ್ಟಬೇಕು ಅಂದರೆ ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ಅಷ್ಟೇ ಅಷ್ಟೇ ಇರುತ್ತೆ. ಆ್ಯಂಡ್ ಅದಕ್ಕೆ ಏನು ಅಟ್ಯಾಚ್ಡ್ ಗೌರ್ಮೆಂಟ್ ಹಾಸ್ಟೆಲ್ಸ್ ಇರುತ್ತೆ, ಆ ಥರ ಇತ್ತು. ಆ್ಯಂಡ್ ನನಗೆ ಆಲ್ರೆಡಿ ಅವರು ಕಾಲ್ ಮಾಡಿ ಅಲ್ಲಿ ಹೋಗಿ ಎಲ್ಲ ವಿಚಾರಿಸಿ ಎಲ್ಲ ಮಾಡ್ಕೊಂಡು ಬಂದಿದ್ದೆ. ನಮ್ಮ ಮನೇಲಿ ಕೂಡ ಓಕೆ ಅಂದರು. ಬಟ್ ಆಮೇಲೆ ನೋಡಿದ್ರೆ ಬೇಡ ಅಂದರು. ಇರೋನೊಬ್ಬ ಮಗ ಕಣ್ಣು ಮುಂದೆ ಇರಲಿ, ಬೇಡ ಬೇರೆ ಕಡೆ ಎಲ್ಲ ಸಾಕಿಷ್ಟು ದಿವಸನೇ. ಎರಡು ವರ್ಷಕ್ಕೆ ಅವ್ರಿಗೆ ಒಂಥರ ಅನ್ಸ್ಬಿಡ್ತು. ಸೊ ನಾನು ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಮತ್ತೆ ಡಿಗ್ರಿಗೆ ಮಾಗಡಿಗೆ ಸೇರಿಕೊಂಡೆ, ಮಾಗಡಿ ಡಿಗ್ರಿ ಕಾಲೇಜಿಗೆ, ಗೌರ್ಮೆಂಟ್ ಡಿಗ್ರಿ ಕಾಲೇಜಿಗೆ ಸೇರಿಕೊಂಡೆ. ಅಲ್ಲಿ ತ್ರೀ ಇಯರ್ಸ್ ಅವಾಗಲೂ ಕೂಡ ನನ್ನ ಫ್ರೆಂಡ್ ಒಬ್ಬ ಇದ್ದ, ಚೈಲ್ಡ್ಹುಡ್ ಫ್ರೆಂಡ್, ಅವನು ಅವಾಗ ಪಿ ಯು ಸಿ, ನಾನು ಅವಾಗ ಡಿಗ್ರಿ. ಗೈಸ್ ಇದನ್ನು ಕಂಟಿನ್ಯೂ ಮಾಡ್ತೀನಿ, ನಾನು ಅವ್ರ ಮನೆ ಹತ್ರ ಬಂದೆ. ಸೊ ಇಲ್ಲಿ ಮುಗಿಸ್ಕೊಂಡು ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ ರೀ. ಗೈಸ್ ಈಗ ಅವ್ರ ಮನೆಯಿಂದ ಹೊರಟು ಮನೆಗೆ ಹೋಗ್ತಾ ಇದ್ದೀನಿ. ಊಟ ಮುಗೀತು. ಆ್ಯಂಡ್ ಫೈನಲಿ ಊಟ ಎಲ್ಲ ಚೆನ್ನಾಗಿತ್ತಂತೆ. ನನ್ನ ಫ್ರೆಂಡಿಗೆ ಹೇಳಿ ಮಾಡಿಸ್ಕೊಂಡು ಕೊಟ್ಟಿದ್ದೆ, ಅವ್ರು ನನಗೆ ತುಂಬ ಪರಿಚಯ ಇದ್ದವರು. ಸೊ ಸೊ ಊಟ ಮಾಡ್ಕೊಂಡು ಅವ್ರ ಮನೇಲೆ ಹೊರಡ್ತಾ ಇದ್ದೀನಿ ಮನೆಗೆ ವಾಪಸ್ಸು. ಆ್ಯಂಡ್ ಆವಾಗಲೇ ಈ ಟಾಪಿಕ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಅದೇ ಡಿಗ್ರಿಗೆ ಮತ್ತು ಆದಿಚುಂಚನಗಿರಿಯಿಂದ ವಾಪಸ್ ಊರಿಗೆ ಬಂದು ಮಾಗಡಿ ಗೌರ್ಮೆಂಟ್ ಕಾಲೇಜಿಗೆ ಸೇರಿಕೊಂಡು ಅಲ್ಲಿ ತ್ರೀ ಇಯರ್ಸ್ ಡಿಗ್ರಿನ ಮುಗಿಸಿ ಆಮೇಲೆ ಬೆಂಗಳೂರಿಗೆ ಬಂದಿದ್ದು. ನನ್ನ ಡಿಗ್ರಿ ಲೈಫ್ ಕೂಡ ಚೆನ್ನಾಗಿತ್ತು ನಂದು. ಬೆಂಗಳೂರಿಗೆ ಬಂದರೆ ತುಂಬ ಕಲ್ತ್ಕೊಂಡೆ ಗೈಸ್.
ಯಾರ ಹತ್ರ ಹೆಂಗಿರಬೇಕು, ಯಾರ ಹತ್ರ ಹೆಂಗೆ ಮಾತಾಡಬೇಕು, ಯಾರ ಹತ್ರ ಹೆಂಗೆ ಕಮ್ಯುನಿಕೇಷನ್ ಮಾಡ್ಕೋಬೇಕು ಮಾಡಬೇಕು. ಆ್ಯಂಡ್ ನಮ್ಮ ಹತ್ರ ಅವ್ರು ಹೆಂಗಿರ್ತಾರೆ, ನಮ್ಮ ಹತ್ರ ಒಂಥರ, ಆ್ಯಂಡ್ ಬೇರೆ ಹತ್ರನೂ ಒಂಥರ, ನಮ್ಮ ಕಣ್ಣು ಮುಂದೆನೇ ಒಂಥರ, ನಮ್ಮ ಕಣ್ಣು ಹಿಂದೆನೇ ಒಂಥರ, ಕಣ್ಣಿಂದೆ ಅಲ್ಲ ನಮ್ಮ ಬೆನ್ನಿಂದೆ ಒಂಥರ, ಈ ಥರ ಜನಗಳ್ನೆಲ್ಲ ತುಂಬ ನೋಡಿದೆ. ನನ್ನ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಅಂದರೆ ನಾನು ಬೆಂಗ್ಳೂರಿಗೆ ಬಂದಿದ್ದು ಅಂದ್ಕೊತೀನಿ. ಆಮೇಲೆ ನನಗೆ ತುಂಬ ಎಕ್ಸ್ಪೀರಿಯೆನ್ಸಸ್ ಸಿಕ್ಕಿದ್ದು. ಜನರು ಅಂತಲ್ಲ, ಎಲ್ಲ ಫೀಲ್ಡಲ್ಲೂ ಅಷ್ಟೇ. ಒಂದು ಟ್ರಾವೆಲಿಂಗ್ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಹೊರಗಡೆ ಎಲ್ಲ ಜ್ಞಾನ, ಪ್ರಪಂಚ ಜ್ಞಾನ ಟೋಟಲ್ ಓವರ್ ಆಲ್ ಹೇಳ್ಬೇಕಂದ್ರೆ ಪ್ರಪಂಚ ಜ್ಞಾನನ ತಿಳ್ಕೊಂಡಿದ್ದೆ ನಾನು ಬೆಂಗಳೂರಿಗೆ ಬಂದಾದಮೇಲೆ. ಆ್ಯಂಡ್ ಇನ್ನೊಂದು ಇಲ್ಲಿಗೆ ಬಂದಾದ್ಮೇಲೆ ಕೆಲವೊಬ್ಬರು ನನ್ನ ಲೈಫಲ್ಲಿ ಹ್ಞೂ ಸ್ಪೆಷಲಾಗೂ ಬಂದರು ಆ್ಯಂಡ್ ಬ್ಯಾಡಾಗೂ ಬಂದರು. ಆ್ಯಂಡ್ ಇದಕ್ಕೂ ಮುಂಚೆ ನಾನೊಂದು ವೀಡಿಯೋ ರೆಕಾರ್ಡ್ ಮಾಡಿದ್ದೆ, ಬಟ್ ಅದನ್ನು ಅಪ್ಲೋಡ್ ಮಾಡಲಿಲ್ಲ. ಯಾಕಂದರೆ ನನಗನ್ನಿಸ್ತು ಅಂದರೆ ಕೆಲವೊಬ್ಬರು ನನ್ನ ಬಗ್ಗೆ ಒಂದು ಬ್ಯಾಡಾಗಿ ಇನ್ನೊಬ್ರುಗಳ ಹತ್ರ ಎಲ್ಲ ಹೇಳ್ಕೊಂಡು ಓಡಾಡಿದ್ದಾರೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಫ್ರಸ್ಟ್ರೇಷನಲ್ಲಿ ಏನೇನೋ ಸ್ವಲ್ಪ ಮಾತಾಡಿ ಒಂದು ವಿಡಿಯೋ ರೆಕಾರ್ಡ್ ಮಾಡಿದ್ದೆ ಹಾಕುವ ಅಂತ, ಬಟ್ ಅದನ್ನು ಹಾಕಲಿಲ್ಲ. ರೀಸನ್ ಬಂದು ಅವ್ರೇನು ಹೇಳಿರ್ಬೋದು, ಸೊ ಮತ್ತೆ ಬಟ್ ಬೇಡ ಅಂದ್ಕೊಂಡು ಹಾಕಲಿಲ್ಲ. ಬಟ್ ಅದೇನೆಂದರೆ ಅಂಥ ಪರ್ಸನ್ಸು ಮತ್ತೆ ಮತ್ತೆ ಅದನ್ನೇ ಮಾಡ್ತಿದ್ದಾರೆ ನನ್ನ ಲೈಫಲ್ಲಿ ತಿರ್ಗಾ. ಇಂಥವ್ರಿಗೆ ಏನು ಹೇಳಬೇಕು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಅದು ಯಾಕೆ ಹಿಂಗೆ ಮಾಡ್ತಾವ್ರೋ, ಇಂದ ಇವ್ರಿಗೆ ಏನು ಸಿಗ್ತಿದೆಯೋ ಗೊತ್ತಿಲ್ಲ. ಬಟ್ ಇನ್ನೊಂದು ಏನಂದರೆ ಹೊಟ್ಟೆ ಉರಿ ಜನಗಳಿಗೆ ಜಾಸ್ತಿ, ನೋಡಿ ತಡ್ಕೊಳಕ್ಕಾಗಲ್ಲ. ಹೊಟ್ಟೆ ಉರಿ ಏನದು, ಬೆಂಗಳೂರಿಂದ ನಮ್ಮೂರ್ವರೆಗೂ ಇದ್ದಾರೆ ಅಂಥ ಜನಗಳು ಇದ್ದಾರೆ ನನ್ನ ಲೈಫಲ್ಲಿ. ಸೊ ಅವ್ರಿಗೆಲ್ಲ ನಾನು ಹೇಳಕ್ಕೆ ಇಷ್ಟಪಡೋದು ಇಷ್ಟೇ, ನೀವು ಉರ್ಕೊತಾ ಇರಿ, ನಾನು ಉರ್ಸ್ತಾ ಇರ್ತೀನಿ. ನಿಜವಾಗ್ಲೂ ಗೈಸ್, ಏನಂದರೆ ಇದನ್ನೆಲ್ಲ ಅವರು Start ಮಾಡಿದ್ದಾರೆ, ಬಟ್ ನಾನು ಮುಂದೆ ಒಂದು ದಿವಸ End ಮಾಡ್ತೀನಿ. ಒಂದು ಸೂಪರ್ ಆಗಿರೋ ಚಾಪ್ಟರ್ನ ಕ್ರಿಯೇಟ್ ಮಾಡಿಬಿಟ್ರೆ End ಮಾಡೋದು. ಒಬ್ಬ ಸಿಂಪಲ್ ಮ್ಯಾನ್ನ, ನಾನು ಅಂತಲ್ಲ ಯಾರೇ ಆಗಿರಲಿ, ಒಬ್ಬ ಸಿಂಪಲ್ ಮ್ಯಾನ್ ಬಗ್ಗೆ ನಾನು ಸಿಂಪ್ಲಿಸಿಟಿಲೇ ಬದುಕೋದು ಜಾಸ್ತಿ. ಆರಾಮಾಗಿ ಸಿಂಪಲ್ ಆಗಿ ಇರೋ ಅಂಥ ಮನುಷ್ಯನ ಬಗ್ಗೆ ಏನೇನೋ ಇದು ಮಾಡಿ ಕ್ರಿಯೇಟ್ ಮಾಡಿ ರೂಮರ್ಸು ಹಬ್ಬಿಸಿ ಅವ್ರನ್ನ ಸೇಫ್ ಮಾಡ್ಕೊಳ್ಳೋಕ್ಕೆ ನಮ್ಮ ಮೇಲೆಲ್ಲ ಬೇರೆ ಬೇರೆದ್ನೆಲ್ಲ ಹೇಳಿ ಅವರು ಸೇಫ್ ಆಗಿದ್ರು. ಬಟ್ ನಾನು ಅದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ ಆ್ಯಂಡ್ ಅದಕ್ಕೆ ನಾನು ಮತ್ತೆ ರಿಪ್ಲೈ ಕೂಡ ಕೊಡಲಿಲ್ಲ ಅವ್ರಿಗೆ. ಯಾಕಂದರೆ ನನಗೆ ಅದು ಬೇಕಾಗಿಲ್ಲ. ಅವರು ಹೇಳ್ಕೊಂಡ್ರೆ ಸಾವಿರ ಹೇಳ್ಕೊಳ್ಳಿ, ನನಗೆ ಅದರ ಅವಶ್ಯಕತೆಯೇ ಇಲ್ಲ. ಫಸ್ಟ್ ಆಫ್ ಆಲ್ ನಾನೇನಾದ್ರು ನಾನು ಏನಂತ ನನಗೆ ಗೊತ್ತು. ಬೇರೆಯವ್ರು ಪ್ರೂಫ್ ಮಾಡಿ ಇಲ್ಲಿರೋಂಥ ಜನಗಳಿಗೆ ಫಸ್ಟ್ ಆಫ್ ಆಲು ಏನಿದಾರಲ್ಲ ಈಗಿನ ಕಾಲದಲ್ಲಿ ಇವ್ರಿಗೆಲ್ಲ ಪ್ರೂವ್ ಮಾಡಿ ಬದುಕಂತ ನನಗೆ ಏನೂ ಆಗಬೇಕಾಗಿಲ್ಲ. ನನ್ನ ಲೈಫಲ್ಲಿ ನಾನೇ ಬದುಕ್ತಾ ಇರೋದು ಹೊರತು ಅವರು ಬಂದು ನನ್ನ ಲೈಫಲ್ಲಿ ಬದುಕ್ತಾ ಇಲ್ಲ. ಆ್ಯಂಡ್ ಅವ್ರು ಯಾರು ಕೂಡ ನನಗೆ ಇವತ್ತು ನೈಟ್ ಊಟ ಇಲ್ಲ ಅಂದರೆ ಯಾರು ಕೂಡ ತಂದ್ಕೊಡಲ್ಲ. ಒಂದೇ ಸಲ ತಂದ್ಕೊಡ್ಬೋದು ಫೋನ್ ಮಾಡಿದ್ರೆ, ಏ ಈ ಥರ ಪರಿಚಯ ಇರೋರೇ ಆಗಲಿ ಯಾರೇ ಆಗಲಿ, ಇವತ್ತು ಸ್ವಲ್ಪ ಊಟಕ್ಕೆ ನನ್ನ ಹತ್ರ ಅಮೌಂಟ್ ಇಲ್ಲ, ಅಮೌಂಟ್ ಹಾಕ್ತೀಯಾ ಅಂದರೆ ಯೋಚನೆ ಮಾಡ್ತಾರೆ. ಅಷ್ಟು ಇದಾದರೆ ಏನು ಮಾಡ್ತಾರೆ, ಹಾಕ್ತಾರೆ ಅಮೌಂಟ ಒಂದು ದಿವಸ ಹಾಕ್ತಾರೆ. ನಾಳೆನೂ ಫೋನ್ ಮಾಡ್ತೀನಿ ಅಂದ್ಕೊಳ್ಳಿ, ನಾಳೆನೂ ಸ್ವಲ್ಪ ಇನ್ನೂ ಜಾಸ್ತಿ ಯೋಚನೆ ಮಾಡ್ತಾರೆ. ನಾಳೆನೂ ಇನ್ ಕೇಸ್ ಹಾಕ್ಬಿಟ್ಟೆ ಅಂದ್ಕೊಳ್ಳಿ, ಹಾಕ್ಬಿಟ್ರು ಅಂದ್ಕೊಳ್ಳಿ, ಅವಳು ಮೂರನೇ ದಿವಸ ಸತ್ರು ಹಾಕಲ್ಲ. ಅಂಥ ಜನಗಳೇ ಇರೋದು ಈಗಿನ ಕಾಲದಲ್ಲಿ. ಯಾರ ಬಗ್ಗೆನೂ ನಾನು ಫಸ್ಟ್ ಆಫ್ ಆಲ್ ತಲೆ ಕೆಟ್ಕೊಳಕ್ಕೆ ಹೋಗಲ್ಲ. ಮಾತಾಡೋರು ಮಾತಾಡ್ತಾ ಇರಲಿ, ನನಗೆ ಅದರಿಂದ ಏನೂ ಡಿಫ್ರೆನ್ಸ್ ಆಗಲ್ಲ. ಇದೆಲ್ಲ ಯಾರಿಗಪ್ಪ ಅಂದರೆ ಕೆಲವೊಂದು ನನ್ನ ಲೈಫಲ್ಲಿ ವ್ಯಕ್ತಿಗಳಿಗೆ ಇದು ಅವರು ಅವ್ರಿಗೋಸ್ಕರ ಅಂತಲೇ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಂಬಿಡಿ. ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ಇದು ನಿಮಗೇನೆ. ನೀವು ಸಾವಿರ ಮಾಡಿ ನನ್ನ ಬಗ್ಗೆ ಸಾವಿರ ಹೇಳ್ಕೊಂಡು ಓಡಾಡಿ, ರೂಮ್ ಏನೋ ಬೇಡ ಕ್ರಿಯೇಟ್ ಮಾಡಿ ನನ್ನ ಕ್ಯಾರೆಕ್ಟ್ರನ್ನ, ನನ್ನನ್ನು ಸ್ಟಾಪ್ ಮಾಡೋಕ್ಕೆ ಟ್ರೈ ಮಾಡಿ, ಅದು ನೀವು ಈ ಜನ್ಮದಲ್ಲಿ ನೆಕ್ಸ್ಟ್ ಜನ್ಮದಲ್ಲಿ ಬಂದರೂ ಅದು ಸಾಧ್ಯ ಇಲ್ಲ. I am not like you. ನಾನು ಫಸ್ಟ್ ಆಫ್ ಆಲು ನೋಡೋಕೆ ಸಿಂಪಲಾಗೇ ಇರಬೇಕು, ಬಟ್ ನಿಮ್ಮ ಥರ ಕಚ್ಚಡ ಅಂತೂ ಅಲ್ಲ. ಫಸ್ಟ್ ಆಫ್ ಆಲ್ ನಾನು ಸಾಚ ಅಂತ ಹೇಳೋಕ್ಕೋಗಲ್ಲ, ನಾನು ತಪ್ಪೇ ಮಾಡಿಲ್ಲ ಅಂತ ನಾನು ಹೇಳಿಲ್ಲ. ನಾವು ತಪ್ಪು ಮಾಡಿದ್ದೀವಿ ಲೈಫಲ್ಲಿ, ಇಲ್ಲ ಅಂತ ಹೇಳಿದ್ದಾರೆ, ಬಟ್ ತಿದ್ಕೊಂಡಿದ್ದೀನಿ, ಅದನ್ನು ಸರಿಪಡಿಸ್ಕೊಳ್ಳೋಕೆ ಟ್ರೈ ಮಾಡಿದ್ದೀನಿ ಎಷ್ಟೋ ಸಲ. ಬಟ್ ನಿಮ್ಮ ಥರ ಮಾ ಏನೋ ಒಂದು ಕೆಲಸಗಳ್ನ ಅದನ್ನು ಯೂಸ್ ಮಾಡಬಾರ್ದು. ವರ್ಡ್ಸ್ ಎಲ್ಲ ಬ್ಯಾಡ್ ವರ್ಡ್ಸ್. ನಾನು ಇವಾಗ ಅದನ್ನೆಲ್ಲ ಯೂಸ್ ಮಾಡಲ್ಲ. I will become a good man. ಅದೆಲ್ಲ ಚೆನ್ನಾಗಿರಲ್ಲ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡಿದರೆ ಸೋಷಿಯಲ್ ಮೀಡ್ಯಾದಲ್ಲಿ. ಯಾಕೆ ಬೇಡ ಬಿಡಿ, ಏನಿದೆ ಅಷ್ಟೇ. ನಿಮ್ಮ ಥರ ಎಲ್ಲ ನಾನು ಮಾಡಿ ಇನ್ನೊಬ್ಬರ ಮೇಲೆ ಹಾಕಿ ಅಂಥ ಕೆಲ್ಸಗಳು ನಾನು ಮಾಡಿಲ್ಲ. ಫಸ್ಟ್ ಆಫ್ ಆಲ್ ನಾನೇನಿದ್ರು ಸ್ಟ್ರೈಟ್ ಫಾರ್ವರ್ಡ್, ಇರೋದಿದ್ದಂಗೆ ಇರೋದಿದ್ದಂಗೆನೆ. ನಿಮ್ಮ ಹತ್ರ ಹಂಗೆ ಏನಾದರೂ ಕ್ಲಾರಿಫೈ ಮಾಡ್ಕೋಬೇಕು ಅಂದರೆ ನನ್ನ ಹತ್ರ ಬಂದು ಡೈರೆಕ್ಟಾಗಿ ಕ್ಲಾರಿಫೈ ಮಾಡ್ಕೊಳ್ಳಿ, ಇನ್ನೊಬ್ರ ಹತ್ರ ಹೇಳೋದಲ್ಲ ಹೋಗ್ಬಿಟ್ಟು.
ಅಯ್ಯೋ ದೇವರೇ, ನನ್ನ ಯೋಗ್ಯತೆ ಅಂತ ನನಗೆ ಮಾತ್ರ ಗೊತ್ತು ಹೊರ್ತು ಬೇರೆಯವ್ರಿಗಲ್ಲ, ಸರಿನಾ? ನಿಮ್ಮ ನೀವು ಅನ್ಕೊಬೋದು ನಾನು ಮಾತ್ರ, ನೀವು ಮಾತ್ರ ರೈಟ್ ಆ್ಯಂಡ್ ನಾನು ನಿಮ್ಮ ಲೈಫಲ್ಲಿ ರಾಂಗ್ ಅಂತ. ಎಸ್, ಅಬ್ಸಲ್ಯೂಟ್ಲಿ ರೈಟ್. ನೀವೇನು ಥಿಂಕ್ ಮಾಡ್ತಿದ್ದೀರ ಅದು ರೈಟೇ. ನಿಮ್ಮ ಲೈಫಲ್ಲಿ ನಾನು ರಾಂಗೇ, ನನ್ನ ಲೈಫಿಗೆ ಮಾತ್ರ ನಾನು ರೈಟ್. ನಿಮ್ಮ ಬಗ್ಗೆ ಅನ್ಕೊಬೋದು, ನನ್ನ ಬಗ್ಗೆ ಎಲ್ಲ ಇವರು ತಲೆ ಕೆಡ್ಸ್ಕೊತಾನೆ ಅಂತ. ತಲೆ ಕೆಡ್ಸ್ಕೊತಾನೆ ಅಂತನಾದರೂ ಅಂದ್ಕೊಳ್ಳಿ, ತಲೆ ಕೆಡ್ಸ್ಕೊಳಲ್ಲ ಅಂತಲೇ ಅಂದ್ಕೊಳ್ಳಿ. ಒಳ್ಳೇದಕ್ಕೆ ಬಂದರೆ ತಲೆ ಕೆಡ್ಸ್ಕೊತೀನಿ. ಆ್ಯಂಡ್ ಈ ಥರ ಎಲ್ಲ ಮಾಡಿದ್ರೆ ನನ್ನ ಮೈಂಡಿಗೆಲ್ಲ, ನನ್ನ ಕಿವಿ ಕಿವಿ ಏನು ಹೇಳ್ತಾರೆ ಹೇಳಿ, ಈ ಕಿವಿಲಿ ತೊಗೊಂಡು ಆ ಕಿವಿಲಿ ಬಿಟ್ಬಿಡ್ತೀಯ ಅಂತ. ನಿಮ್ಮ ವಿಷಯದಲ್ಲಿ ನಾನು ಫಸ್ಟ್ ಆಫ್ ಆಲ್ ಅದನ್ನು ಮಾಡೋಕ್ಕೆ ಹೋಗಲ್ಲ. ಈ ಕಿವಿಲಿ ತೊಗೊಂಡು ಈ ಕಿವಿಲಿ ಬಿಡೋಕ್ಕೆ ಹೋಗಲ್ಲ. ಹಾಂ, ಏನೆಲ್ಲ ಅಂದ್ಕೊಂಡಿದ್ದೀರಾ ಅಂದ್ಕೊಳ್ಳಿ, ನೋ ಪ್ರಾಬ್ಲಮ್. ಎಲ್ಲ ಮಾಡಿ, ನಿಮ್ಮ ಕೈಲಿ ಏನಾಗುತ್ತೆ ಎಲ್ಲ ಮಾಡಿ, ಸ್ಟಾಪ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಇನ್ನೂ ಏನೇನು ಬ್ಯಾಡಾಗಿ ಕ್ಯಾರೆಕ್ಟ್ರನ್ನ ಇದು ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಎಲ್ಲ ಮಾಡಿ. ನನಗೇನು ಬೇಜಾರಿಲ್ಲ. ಪ್ರಚಾರ ಮಾಡಿ ನನ್ನ ಬಗ್ಗೆ, ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ, ನೀನು ಹಂಗೆ ಮಾಡಿದೆ ಹಂಗೆ ಮಾಡಿದೆ ಹಂಗೆ ಮಾಡಿದೆ. ಆ್ಯಂಡ್ ನೀನು ಏನಪ್ಪ, ನಾನು ನಿನ್ಗೆ ಅಷ್ಟೊಂದು ಮಾಡಿದೆ, ಅದನ್ನೆಲ್ಲ ನೀನು ಮರೆತ್ಬಿಟ್ಟೆ. ನಾನು ಮರ್ತಿಲ್ಲ, ನಿಮ್ಮನ್ನು ಮರ್ತಿರ್ಬೋದು, ನೀವು ಮಾಡಿರೋದನ್ನ ನಾನು ಮರ್ತಿರಲ್ಲ. ಅದನ್ನು ಯಾವಾಗಲೂ ಮೈಂಡಲ್ಲಿ ಇಟ್ಕೊಂಡೇ ಇಟ್ಕೊಂಡಿರ್ತೀನಿ. ಆ್ಯಂಡ್ ಏನಪ್ಪ ಅಂದರೆ ಇನ್ನೇನು ಮೈಂಡಲ್ಲಿ ಇಟ್ಕೊತೀನಿ. ನಿಮ್ಗಳ್ನೆಲ್ಲ ಮರೆಯೋಕ್ಕೆ ಹೆಂಗೆ ಹೆಂಗಾಗ್ಬಿಡುತ್ತೆ ಹೇಳಿ, ನಿಮ್ಮನ್ನು ಮರೆಯೋಕ್ಕೆ, ನೀವು ಮಾಡಿರೋದನ್ನೆಲ್ಲ ಮರೆಯೋಕ್ಕೆ? ಹಾಂ, ಚಾನ್ಸ್ ಇದೆಯಾ? ಹೋಗಲಿ ಹೇಳಿ ನೀವು. ನಿಮ್ಮನ್ನೆಲ್ಲ ಮರೆಯೋಕ್ಕಾಗುತ್ತಾ? ಒಂದೊಳ್ಳೆ ಅದ್ಭುತ ಎಕ್ಸ್ಪೀರಿಯೆನ್ಸ್ನ ಕೊಟ್ಟಿದ್ದೀರ ನನಗೆ ನೀವು. ಇದೆಲ್ಲ ಲೈಫಿಗೆ ತುಂಬ ಬೇಕಾದದ್ದು. ನಿಮ್ಮಿಂದ ಕಲ್ತಿರೋದು ತುಂಬ ಇದೆ ನಾನು. ನಿಮ್ಮಿಂದ ಕಲ್ತಿರೋದೇ ಇದೆ, ನನ್ನಿಂದ ಕಲಿಯೋದು ನೀವು ತುಂಬ ಇದೆ. ಹೇಳಿಲ್ವಾ? ಒಳ್ಳೆಯವ್ರಿಗೆ ಒಳ್ಳೆಯೇ. ನನ್ನ ವಿಷಯಕ್ಕೆ ತಲೆ ಹಾಕಿದ್ದಾರೆ ಅಂದಮೇಲೆ ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಇದು ನಿಮಗೆ ಮಾತ್ರ, ಎಲ್ರಿಗೂ ಅಲ್ಲ. ಯಾರೆಲ್ಲ ಅನ್ಕೊತೀರೋ ಅವ್ರಿಗೇನೆ. ನೀವು Start ಮಾಡಿದ್ದೀರಾ, ನಾನು End ಮಾಡ್ತೀನಿ, ಒಂದೊಳ್ಳೆ ಚಾಪ್ಟ್ರಲ್ಲಿ End ಮಾಡ್ತೀನಿ. ಅವಾಗ ನೀವು ಥಿಂಕ್ ಮಾಡಿದ್ರೆ ಟೋಟಲಿ ರಾಂಗ್ ಅಂತ ನಿಮ್ಗೆ ಅನಿಸ್ಬೇಕು. ಅನ್ನಿಸ್ಲಿಲ್ಲ ಅಂದ್ರೂ ಅನ್ಸಂಗೆ ಮಾಡೇ ಮಾಡ್ತೀನಿ. ಸೊ ಗೈಸ್, ನಾನು ಯಾಕಪ್ಪ ಇಷ್ಟೊಂದೆಲ್ಲ ರ್ಯಾಶಾಗಿ ಮಾತಾಡ್ತಾ ಇದ್ದೀನಿ ಅಂದರೆ, ಆ ಥರ ಮಾತಾಡೋಂಗೆ ಕೆಲವೊಬ್ಬರು ಮಾಡಿದ್ದಾರೆ.
ಬಟ್ ನಾನು ತಲೆ ಕೆಡಿಸ್ಕೊಂಡಿರಲಿಲ್ಲ, ಅವ್ರು ಏನಾದರೂ ಹೇಳ್ಕೊಳ್ಳಿ ಆ್ಯಂಡ್ ಏನಾದರೂ ಮಾಡಿಕೊಳ್ಳಿ ಅಂತ. ನನಗೆ ನಿಜವಾಗ್ಲೂ ಅದರ ಮೇಲೆ ಒಂಚೂರು ಇಂಟ್ರೆಸ್ಟ್ ಇರಲಿಲ್ಲ. ಸೊ ಬಟ್ ಎಲ್ಲೋ ಒಂದು ಕಡೆ ಸೆಲ್ಫ್ ರೆಸ್ಪೆಕ್ಟು ಆ್ಯಂಡ್ ಈಗೋ ಅನ್ನೋದಿರುತ್ತಲ್ಲ, ಅದು ಈ ಥರ ಮಾಡೋ ಹಾಗೆ ಮಾಡುತ್ತೆ ಎಲ್ಲರ ಲೈಫಲ್ಲೂ ಅಷ್ಟೇ. ಎಷ್ಟೇ ಸಿಂಪಲ್ಲಾಗಿ ನಾವು ಎಷ್ಟೇ ಸೈಲೆಂಟಾಗಿದ್ರೂ ಮಾಡೇ ಈ ಥರ ಮಾಡೇ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ತಪ್ಪೇನಿಲ್ಲ ಅಂತ ಅಂದ್ಕೊತೀನಿ ನಾನು, ನನ್ನ ನನ್ನ ಒಪಿನಿಯನ್ ಅಷ್ಟೇ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಮಾರ್ನಿಂಗಿಂದ ಬ್ಯುಸಿಯಾಗಿದ್ದರಿಂದ ಮಾರ್ನಿಂಗಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನಾಳೆ. ಆ್ಯಂಡ್ ನನ್ನೆಲ್ಲ ನನ್ನ ವೀಡಿಯೋಸ್ ಯಾರೆಲ್ಲ ನೋಡಿದ್ದೀರಾ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಒಂದು ಜರ್ನಿ ಜ ನಿಮ್ಮ ನೀವು ಕೂಡ ಜರ್ನಿ ಮಾಡಬೇಕಂದ್ರೆ ಕೊಲಾಬ್ರೇಷನ್ಗೆ ಟ್ರೈ ಮಾಡಿ ಅಂತ ಹೇಳ್ತಾ, ನನಗಂತೂ ತುಂಬ ಖುಷಿ ಇದೆ. ಯಾರಾದರೂ ಕೊಲಾಬ್ರೇಷನ್ ಮಾಡ್ತೀನಿ ಅಂದರೆ ಝೀರೋ ಸಬ್ಸ್ಕ್ರೈಬರ್ಸ್ ಆಗಿರಿ, ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿರಿ, ಇಂಟ್ರೆಸ್ಟ್ ಇತ್ತು ಅಂದರೆ ನಿಜವಾಗ್ಲೂ ಒಂದು ಕಾಮೆಂಟ್ ಮಾಡಿ. ನಿಜವಾಗ್ಲೂ ನಾನು ಇಂಟ್ರೆಸ್ಟ್ ಇದೆ ಕೊಲಾಬ್ರೇಷನ್ ಮಾಡೋಕ್ಕೆ ಆ್ಯಂಡ್ ಅಷ್ಟೇ. ಸೊ ಇವತ್ತಿನ ವೀಡಿಯೋ ಇಷ್ಟು. ಆ್ಯಂಡ್ ನಾಳೆ ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋದಲ್ಲಿ. ಗೈಸ್, ಕಂಟೆಂಟ್ಗಂತ ಹೇಳಿದ್ರೆ ನಾನು ಕೂಡ ಅಲ್ಟ್ರಾ ಲೆವೆಲ್ಗೆ ಕಂಟೆಂಟ್ನ ಕ್ರಿಯೇಟ್ ಮಾಡ್ತೀನಿ, ನನ್ನ ಮೈಂಡಲ್ಲೂ ಇದೆ. ಬಟ್ ಈಗಿರೋಂಥ ಪರಿಸ್ಥಿತಿ ಏನಪ್ಪ ಪರಿಸ್ಥಿತಿ ಅಂದರೆ ಎಕ್ಸಾಮ್ಸ್ ಎಲ್ಲ ಇದೆಯಲ್ಲ, ಸೊ ಅದೆಲ್ಲ ಕ್ಲಿಯರ್ ಆಗೋವರೆಗೂ ನನ್ನ ವೀಡಿಯೋಸ್ ಎಲ್ಲ ಇಷ್ಟೇ. ಮಾರ್ನಿಂಗ್ ಈವ್ನಿಂಗ್ ಏನು ರೂಟೀನ್ಸ್ ಇರುತ್ತೆ ಇದೆಲ್ಲ ಮಾಡೋದು ಬಿಟ್ಟರೆ ನಾನು ಬೇರೆ ಏನು ಮಾಡೋಕ್ಕಾಗಲ್ಲ. ನಾನು ಜಾಸ್ತಿ ಅದ್ರ ಬಗ್ಗೆ ಎಕ್ಸಾಮ್ಸ್ ಆದಮೇಲೆ ಕಂಟೆಂಟ್ ಕ್ರಿಯೇಷನ್ ಬಗ್ಗೆ ಫೋಕಸ್ ಮಾಡೋದು ಆ್ಯಂಡ್ ನನ್ನ ಬಿಸ್ನೆಸ್ ಬಗ್ಗೆ ಕೂಡ. ಸೊ ನೋಡುವ ಹೆಂಗಾಗುತ್ತೆ ಅಂತ. ಬಟ್ ನನ್ನ ಕನ್ಸಿಸ್ಟೆನ್ಸಿ ನಾನು ಬಿಡೋದಿಲ್ಲ. ಮಾರ್ನಿಂಗ್ ಈವ್ನಿಂಗ್ ಓಕೆ ಓಕೆ ಆದರೂ ಪರವಾಗಿಲ್ಲ, ನನ್ನ ಡಾಕ್ಯುಮೆಂಟ್ರಿ ಲೈಫ್ ನಾನು ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ನನಗೆ ಯೋಚನೆ ಚಿಂತೆ ಇಲ್ಲ. ಸೊ thank you ನನ್ನ ವೀಡಿಯೋಸ್ ನೋಡ್ತಾ ಇರೋರಿಗೆ. ಸೊ ನಾಳೆ ಸಿಗ್ತೇನೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮಾಡ್ತಿದ್ದೀನಿ. ಆ್ಯಂಡ್ ಎಲ್ರಿಗೂ ಶುಭರಾತ್ರಿ, good night, bye bye, thank you so much.